ನಾನು ಹೇಳ್ಕೊಡ್ತಾ ಇರುವ ರೀತಿಲಿ ಯಾರು ಕೂಡ ಇದುವರೆಗೂ ರಾಗಿ ಮುದ್ದೆ ಮಾಡೋದನ್ನು ಹೇಳ್ಕೊಟ್ಟಿಲ್ಲ. ರಾಗಿ ಮುದ್ದೆ ಮಾಡ್ತಾರೆ, ಆದರೆ ನಾನು ಹೇಳ್ಕೊಡುವಂತಹ ಮೆಥಡ್ ಸ್ವಲ್ಪ ಚೇಂಜ್ ಆಗಿದೆ. ತುಂಬಾ ಸಿಂಪಲ್ ಆಗಿ ಮಾಡಬಹುದು. ರಾಗಿ ಮುದ್ದೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಎಷ್ಟೋ ಜನ ಮುದ್ದೆನೇ ಮಾಡೋದಿಲ್ಲ, ಗಂಟು ಗಂಟಾಗುತ್ತೆ. ನಾವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮುದ್ದೆ ಗಂಟು ಇಲ್ಲದೆ ಇರೋ ಥರ ಸ್ಮೂತಾಗಿ ಬರ್ತಾ ಇಲ್ಲ ಅಂತ ಎಷ್ಟೋ ಹೆಣ್ಮಕ್ಳು ಹೇಳ್ತೀರಾ. ಈ ಥರ ಮಾಡಿ ಯಾವುದೇ ಪ್ರಾಬ್ಲಮ್ ಇಲ್ಲ, ನಿಮಗೆ ತುಂಬ ಖುಷಿ ಆಗುತ್ತೆ ಈ ಥರ ಮಾಡಿದ ಮೇಲೆ. ಇನ್ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ತೊಗೊಳ್ಳಿ. ಯಾವುದೇ ಮೆಜರ್ಮೆಂಟ್ ಇರ್ಬೋದು, ನಿಮ್ಮ ಕಡೆ ಗ್ಲಾಸು ಯಾವುದಾದ್ರೂ ಇರಲಿ, ಒಂದಕ್ಕೆ ಒಂದೂವರೆಯಷ್ಟು ನೀರನ್ನು ಇಡಿ. ಇವಾಗ ಒಂದು ಕಪ್ ರಾಗಿ ಹಿಟ್ಟನ್ನು ತೊಗೊಂಡ್ರೆ 1.5 ಕಪ್ಪಷ್ಟು ನೀರು ಬೇಕಾಗುತ್ತೆ. ಅರ್ಥ ಆಯಿತು ಅಂದ್ಕೊಳ್ತೇನೆ. 1.5 ಹಾಕ್ತಾಯಿದ್ದೀನಿ ನಾನು. ಆ 1.5 ಕೆಳಗಡೆನೇ ಇಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ, ನೀರಲ್ಲಿ ಸ್ವಲ್ಪ ಎಣ್ಣೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಆನಂತರ ಬಿಸಿ ಮಾಡೋದಕ್ಕೆ ಇಡಿ. ಈ ಥರ ಸ್ವಲ್ಪ ಬಿಸಿ ಆಗಬೇಕು, ಸ್ವಲ್ಪನೇ ಉಗುರು ಬೆಚ್ಚಗೆ ಅಂತಾರಲ್ಲ ಆ ಥರ ಆದ ತಕ್ಷಣ ಅದನ್ನ ಕೆಳಗಡೆ ಇಟ್ಕೊಂಬಿಡಿ. ಸ್ವಲ್ಪ ಬಿಸಿ ಆಗಬೇಕು ಅದು, ಮತ್ತು ತಣ್ಣೀರು ಬೇಡ. ಈ ಥರ ಸ್ವಲ್ಪ ಬಿಸಿ ಆದ ತಕ್ಷಣವೇ ಆ ಹಿಟ್ಟನ್ನು ಹಾಕಿಬಿಡಿ. ಅದಕ್ಕೆ ಪೂರ ಹಿಟ್ಟು ಹಾಕ್ಬಿಡಿ, ಉಳಿಸ್ಬೇಡಿ. ಎಲ್ಲ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕೈಯಿಂದಾದರೂ ಕಲಿಸ್ಬಿಡಿ, ಒಂದು ಗಂಟು ಇಲ್ಲದೆ ಇರೋ ಥರ. ಒಟ್ಟಾರೆ ಅದು ಒಂದು ಗಂಟು ಇರಬಾರ್ದು, ಆ ಥರ ಈ ಥರ ಕಲಿಸ್ಬಿಡಿ. ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಹಿಟ್ಟನ್ನು ಹಾಕಿ ಕಲಿಸ್ಬಿಡಿ. ಗಂಟೆಲ್ಲಿದೆ ಇವಾಗಿಲ್ಲ ಅಲ್ವಾ? ಇವಾಗ ವಾಪಸ್ ಕಾಯೋದಕ್ಕೆ ಇಡೋಣ. ಗ್ಯಾಸ್ ಮೇಲೆ ಒಂದು ಗಂಟೆ ಇಲ್ಲದೆ ಇರುವಂಥ ಹಿಟ್ಟನ್ನು ಗ್ಯಾಸ್ ಮೇಲೆ ಇಟ್ಟು ಹೈ ಫ್ಲೇಮಲ್ಲಿ ಕುದಿಸ್ಬೇಕಾಗುತ್ತೆ. ಗ್ಯಾಸನ್ನು ಜೋರಾಗಿಯೇ ಇಡಿ, ಸ್ವಲ್ಪ ಲೋ ಆಗಿ ಇಡಬೇಡಿ. ಹೈಯಲ್ಲಿಟ್ಟು ಕೈ ಆಡಿಸ್ತಾನೆ ಇರಿ ಸ್ವಲ್ಪ ಹೊತ್ತು. ಅದು ಮುದ್ದೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ನೋಡ್ತಾನೆ ಒಂದು 10 ನಿಮಿಷ ಬೇಕಾಗುತ್ತೆ. ಅದು ಚೆನ್ನಾಗಿ ಬೇಯಬೇಕಲ್ಲ. ನಾನಂತೂ ಸಮಯ ಕರೆಕ್ಟಾಗಿ ಕೊಡ್ತಾಯಿದ್ದೀನಿ, 10 ನಿಮಿಷ ಬೇಕಾಗುತ್ತೆ. ಈ ಥರ ಕಲಿಸ್ತಾನೆ ಹೋಗಿ. ನೋಡಿ, ಗಂಟು ಗಂಟು ಥರ ಕಾಣ್ತಾ ಇದೆ ನಿಮಗೆ, ಗಂಟು ಗಂಟು ಆಗೋದಿಲ್ಲ ಅದು. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಬೇಯಬೇಕಾಗುತ್ತೆ, ಅದೊಂದು ಮೇನ್ ಇಂಪಾರ್ಟೆಂಟು. ಬೇಗನೆ ಮುದ್ದೆ ಥರ ಕಟ್ಟಿಬಿಡೋಣ ಅಂದರೆ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ ಸಾಂಬಾರಲ್ಲಿ ಹಾಕಿದಾಗ. ಸ್ವಲ್ಪ ಬೇಯ್ಕೋಬೇಕಾಗುತ್ತೆ, ಇದು ಚೆನ್ನಾಗಿ ಕುದಿಬೇಕಾಗುತ್ತೆ, ಬಾಯ್ಲ್ ಆಗಬೇಕಿದು ಆ ಥರ. ಹಾಗೇ ಕಲಿಸ್ತಾನೆ ಇರಿ. ಅದಕ್ಕೆ ಹತ್ತಿದ್ದೆಲ್ಲ, ಅದು ಸುತ್ತಲೂ ಏನು ಹತ್ತಿದೆಯಲ್ಲ ಅದು ಎಲ್ಲದು ಆ ಮುದ್ದೆ ಒಂದಿಗೆ ಸೇರ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಕಲರ್ ಚೇಂಜ್ ಆಗುತ್ತೆ. ಹಿಟ್ಟು ವೈಟ್ ಇತ್ತಲ್ಲ, ಅದು ರಾಗಿ ಮುದ್ದೆ ಕಲರ್ಗೆ ಬರುತ್ತೆ. ಮತ್ತು ಅತಿಯಾಗಿ ಒಂದು ಅತಿಯಾಗಿ ಮತ್ತೆ 15-20 ನಿಮಿಷ ಹಾಗೆ ತಿರುತ್ತಾನೆ ಕೂಡಬೇಡಿ, ಮತ್ತೆ ಕಲ್ ಥರ ಆಗುತ್ತೆ ಮುದ್ದೆ. ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಕೈಲೇ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಅದು. ಇಲ್ಲಿ ನೋಡ್ತಾ ಇರ್ಬೋದು, ಅದಕ್ಕೋಸ್ಕರನೇ ಸಂಪೂರ್ಣವಾಗಿ ವಿಡಿಯೋ ಕೊಡ್ತಾ ಇದ್ದೀನಿ ನಾನು. ಹಾಗೆ ಕೈಲೇ ಸ್ವಲ್ಪ ಈಗ ಮಾಡ್ತಾ ಮಾಡ್ತಾ ಅತಿಯಾಗಿ ಮಾಡೋಕ್ಕೇನು ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ಮುಚ್ಚಿಡಿ. ನೀರು ಬಂದು ಇದಾಗುತ್ತೆ, ಅದು ಸ್ವಲ್ಪ ನೀರು ಥರ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಚ್ಚಿಡೋದು ಮತ್ತು ವಾಪಸ್ ಇದೇ ಥರ ತಿರುவோದು, ಈ ಥರ ಮಾಡ್ತಾನೆ ಹೋಗಿ. ಆಲ್ಮೋಸ್ಟ್ ಆಲ್ ಮುದ್ದೆ ರೆಡಿ ಆಯಿತು. ಕಲರ್ ನೋಡಿ, ಕಲರ್ ಗೊತ್ತಾಗ್ತಾ ಇದೆ. ಮೊದಲಿದ್ದಿದ್ದು ಈಗಿಂದು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ನಿಮಗೆ. ರೆಡಿ ಆಯಿತು ನಿಮ್ಮ ಮುದ್ದೆ. ನೋಡಿ, ಗಂಟು ಗಂಟು ಥರ ಕಾಣ್ತಾ ಇತ್ತಲ್ಲ ನೀವು ಆವಾಗ ನೋಡಿದಾಗ, ಇವಾಗ ಎಲ್ಲಿದೆ ನೋಡಿ, ಇದಾಗ್ಬಿಡುತ್ತೆ ಅದು. ನಾವು ಈ ಥರ ತಿರುತ್ತಾ ತಿರುತ್ತಾನೆ ಯಾವುದೇ ರೀತಿಯಾದಂಥ ಗಂಟು ಕೂಡ ಇರೋದೇ ಇಲ್ಲ. ಅಷ್ಟೊಂದು ಪ್ರೆಷರ್ ಹಾಕಿ ತಿಕ್ಕೋಂಥ ಅದನ್ನು ತಿರುವುವಂಥ ಅವಶ್ಯಕತೆ ಇಲ್ಲ. ಸೊ ನಿಮ್ಗೆ ಆ ಥರ ಕಾಣ್ತಾ ಇದೆ ಅಷ್ಟೇ. ನೀವು ಅಷ್ಟು ಮಾಡ್ತಾ ಹೋಗಿ ಸರಿ ಹೋಗುತ್ತೆ. ಒಂದು ಒಳ್ಳೆ ಆರೋಗ್ಯಕರವಾದಂಥ ಮುದ್ದೆ ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಇಷ್ಟೇ ಸಿಂಪಲ್ಲಾಗಿ ನಾನು ಅದ್ರಲ್ಲಿ ಕೋಲಿಂದ ಹಿಂಗೆ ಅಳಗಾಡಿಸ್ತಾ ಇದ್ದೀನಿ ಅಷ್ಟೇ. ಅದನ್ನು ಚೆನ್ನಾಗಿ ಸತು ಹಾಕಿ ಇದನ್ನು ಮಾಡ್ತಾಯಿಲ್ಲ ನಾನು, ತಿರುತ್ತಾ ಇಲ್ಲ ನಾನು. ಈ ಥರ ಕೋಲಿಲಿ ಈ ಥರ ಈ ಥರ ಈ ಥರ ಮಾಡ್ಕೊಂಡು ನಿಂತಿದ್ದೀನಿ ಅಷ್ಟೇ. ಆಮೇಲೆ ಒಂದು ನಿಮ್ಮ ಹತ್ರ ಪ್ಲೇಟ್ ಇರುತ್ತಲ್ಲ, ದೊಡ್ಡ ಪರಾತ ಅಂತೀವಲ್ಲ, ಅದಕ್ಕಾದ್ರೂ ಹಾಕ್ಕೊಳ್ಳಿ. ಇಲ್ಲ ಈ ಥರ ಒಂದು ನೀಟಾಗಿ ಒರೆಸಿದಂಥ ಬಂಡೆ ಮೇಲಾದರೂ ಹಾಕ್ಕೊಂಡು ಈ ಥರ ಮುದ್ದೆಗಳನ್ನು ಮಾಡ್ಕೊಳ್ಳಿ. ಈ ಮುದ್ದೆಯನ್ನು ಮಾಡುವಾಗ ಸ್ವಲ್ಪ ನೀರು ಹಚ್ಕೊಳ್ಳಿ ಕೈಗೆ, ನೀರು ಸ್ವಲ್ಪ ಎಣ್ಣೆ, ನೀರು ಎಣ್ಣೆ ಎರಡನ್ನು ಹಚ್ಕೊಳ್ಳಿ. ಹಚ್ಕೊಂಡು ಈ ಥರ ಮುದ್ದೆಗಳನ್ನು ಕಟ್ಟಿ ಸೂಪರಾಗಿ ಬಾಯಲ್ಲಿ ಜಾರು ಹೋಗುವಂತಹ ಮುದ್ದೆಗಳು ರೆಡಿ ಆಗ್ತವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕೆಳಗಿರೋ ಹಿಟ್ಟು ನೋಡಿದರೆ ಗೊತ್ತಾಗ್ತಾ ಇರ್ಬೋದು ಯಾವುದೇ ರೀತಿ ಗಂಟುಗಳಿಲ್ಲ ಅಂತ ನಿಮಗೆ. ಒಂಥರ ಕೇಕ್ ಥರ ಕಟ್ ಮಾಡ್ತಾ ಇದ್ದೀನಿ ನಾನು, ಅಷ್ಟು ಚೆನ್ನಾಗಿರೋ ಮುದ್ದೆಗಳು. ಇದಕ್ಕೊಂದು ಒಳ್ಳೆ ಕಾಂಬಿನೇಷನ್ ಆಗಿ ಮಸ್ಸಾರು ಅಂತ ಮಾಡಿದ್ದೆ ನಾನು. ಮಂಡ್ಯ ಮದ್ದೂರು ಕಡೆ ಸ್ಪೆಷಲ್ ಆ ಸಾಂಬಾರು ಮಾಡಿದ್ದೆ. ಆ ವಿಡಿಯೋನು ಕೂಡ ಹಾಕ್ತೀನಿ, ಎರಡನ್ನೂ ಹಾಕಿದರೆ ತುಂಬ ಲೆಂತಿ ಆಗುತ್ತೆ ಅಂತ. ಆಮೇಲೆ ಮಟನ್ ಸಾಂಬಾರು ಮಾಡಿದ್ದೆ, ಎರಡು ಥರ ಸಾಂಬಾರನ್ನು ಮಾಡಿದ್ದೆ. ಸೂಪರಾದಂಥ ಮುದ್ದೆ ನಿಮಗೆ ರೆಡಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಒಂದು ರಾಗಿ ಹಿಟ್ಟನ್ನು ಅಂಗಡಿಯಿಂದ ತಂದಿದ್ದೆ ನಾನು ಈ ಸಲ. ಪ್ರತಿ ಸಲ ಮನೆಯಲ್ಲೇ ಹಾಕಿಸ್ತಾ ಇದ್ದೆ. ರಾಗಿಯನ್ನು ಅಂಗಡಿಯಲ್ಲಿ ತೊಗೊಂಡ್ಬಿಟ್ಟು ತೊಳೆದು ಒಣಗಿಸಿ ಹಿಟ್ಟು ಹಾಕಿಸ್ತಾ ಇದ್ದೆ. ಈಗ ಸ್ವಲ್ಪ ನೋಡೋಣ ಅಂಗಡಿಯಲ್ಲಿ ಹೇಗಿರುತ್ತೆ ಅಂತ ನೋಡೋಣ ಅಂತ ಫಸ್ಟ್ ಟೈಮ್ ಅಂಗಡಿಯಲ್ಲಿ 1 kg ರಾಗಿ ಹಿಟ್ಟನ್ನು ತಂದು ಮಾಡಿದ್ದೀನಿ. ಅದನ್ನು ತಂದು ಜೇಡಿ ಹಿಡಿದು ಆನಂತರ ಈ ಮುದ್ದೆಗಳನ್ನು ಮಾಡಿದ್ದೇನೆ. 1 kgಗೆ 2 ಸಲ ಮಾಡಿದ್ದೀನಿ. 2 ಸಲನೂ ಇಷ್ಟಿಷ್ಟು ರಾಗಿ ಮುದ್ದೆಗಳಾಗಿತ್ತು.